ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಯ ಹೆಸರಿನಲ್ಲಿ ನಿಮ್ಮ ಪರ್ಸನ್ಗಳು ನಿಮಗೆ ಮೋಸವನ್ನು ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮಗೋಸ್ಕರವಾಗಿ ಎರಡು ಫ್ಲವರ್ಗಳನ್ನು ಕೊಟ್ಟಿದ್ದೇನೆ. ಸೊ ಯೆಲ್ಲೋ ಕಲರ್ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಓಕೆ, ಈ ಎರಡು ಹೂಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಹೂವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಹೆಸರಿನಲ್ಲಿ ನಿಮ್ಮ ಪರ್ಸನ್ಗಳು ಮೋಸ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ, ಮೋಸ ಮಾಡ್ತಾ ಇದ್ದರೆ ಯಾವ ರೀತಿಯ ಮೋಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ರೀಡಿಂಗನ್ನು ತಗೋಬೋದಾಗಿರುತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಹಾಗೆಯೇ ನಾನು ಇದರ ಡೀಟೇಲ್ಸನ್ನು, ಈ ಕಾನ್ಸೆಪ್ಟಿನ ಡೀಟೇಲ್ಸನ್ನು ಲವ್ ರಿಲೇಷನ್ಶಿಪ್ ಕಾರ್ಡಿನ ಮೂಲಕ ಮತ್ತು ಸಿಚುಯೇಷನ್ ಲವ್ ಕಾರ್ಡಿನ ಮೂಲಕವಾಗಿ ನಾನು ತಗೋತಾ ಇರುವಂಥದ್ದು. ನಾನು ಆಲ್ರೆಡಿ ಶಫ್ಲಿಂಗ್ ಮಾಡಿ ಕಾರ್ಡ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಡ್ರ್ಯಾಗ್ ಆಗತ್ತೆ, ತುಂಬ ಲೆಂತಿ ಆಗತ್ತೆ ವಿಡಿಯೋ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಾನು ಆಲ್ರೆಡಿ ಶಫಲ್ ಮಾಡಿ ಕಾರ್ಡ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ರೀಡಿಂಗಿನ ಕಡೆ ಬರೋಣ. ಸೊ ಹಾಗೆಯೇ ವೀಕೆಂಡ್ಸ್ನಲ್ಲಿ ಬರ್ತಾ ಇರುವಂತಹ ಲಕ್ಕಿ ಡಿಪ್ಪಿನ ಒಂದು ಫ್ರೀ ರೀಡಿಂಗಿಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸೋದ್ರ ಮೂಲಕ ನೀವು ಫ್ರೀ ರೀಡಿಂಗಿನ ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ಪಡ್ಕೋಬಹುದು. ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರಿಗೆ ಒಂದು ಫ್ರೀ ರೀಡಿಂಗನ್ನು ಖಂಡಿತವಾಗಿಯೂ Naturespirit 9 at Kannada ಚಾನಲಿನ ಪರವಾಗಿ ಕೊಡ್ತೀವಿ ಅಂತ ಹೇಳ್ತಾ ರೀಡಿಂಗಿನ ಕಡೆ ಬರೋಣ. ಓಕೆ, ಸೊ ಆಲ್ರೆಡಿ ಕಾರ್ಡ್ಸ್ಗಳು ಶಫಲ್ ಆಗಿದೆ. ಸೊ ರೀಡಿಂಗನ್ನು ನೋಡ್ತಾ ಹೋಗೋಣ. ಓಕೆ, ಸೊ ನಾನು ಕಾರ್ಡ್ಸ್ಗಳನ್ನು ತಗೊಳ್ಳುವಾಗ ಕ್ಲಾರಿಫಿಕೇಶನ್ ಕಾರ್ಡ್ಸಿನ ಜೊತೆಗೇನೆ ನಾನು ಶಫಲ್ ಮಾಡಿದ್ದೇನೆ. ಓಕೆ, ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಓಕೆ, ಸೊ ನಿಮಗೆ ಬರ್ತಾ ಇರುವಂತಹ ಕಾರ್ಡ್ಸ್ಗಳ ಪ್ರಕಾರವಾಗಿ ಹೇಳೋದಾದರೆ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಮೋಸಗಳಾಗ್ತಾ ಇದೆಯಾ, ನಿಮ್ಮ ಪ್ರೀತಿಯ ಹೆಸರಿನಲ್ಲಿ ನಿಮ್ಮ ಪರ್ಸನ್ಗಳು ಮೋಸ ಮಾಡ್ತಾ ಇದ್ದಾರಾ ಅಂದರೆ ಹೌದು ಅನ್ನುವಂತಹ ಉತ್ತರಗಳು ಬರ್ತಾ ಇದೆ. ಯಾಕೆ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಹಲವಾರು ಮೇಲಿಂದ ಮೇಲೆ ಚೇಂಜಸ್ಗಳನ್ನು ಮಾಡ್ತಾ ಇರ್ತಾರೆ. ಅಂದರೆ ಆ ವ್ಯಕ್ತಿ ಮೇಲಿಂದ ಮೇಲೆ ಬಹಳಷ್ಟು ಚೇಂಜಸ್ಗಳಾಗ್ತಾ ಇರ್ತಾರೆ. ಭಾವನೆಗಳಲ್ಲಾಗಲಿ ಅಥವಾ ಕಮ್ಯುನಿಕೇಷನ್ ಗ್ಯಾಪ್ಗಳಲ್ಲಾಗಲಿ ಅಥವಾ ಫೀಲಿಂಗ್ಗಳ ವೇರಿಯೇಷನ್ಸ್ಗಳಾಗಲಿ ತುಂಬ ಜಾಸ್ತಿಯನ್ನು ಮಾಡ್ತಾ ಇರ್ತಾರೆ. ಸೊ ಅದು ನನಗೆ ಬೇಜಾರಾಗತ್ತೆ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರ್ತೀರ. ಆ ರೀತಿಯ ಮೋಸಗಳನ್ನು ಮಾಡ್ತಾನೆ ಇರ್ತಾರೆ. ಯಾಕೆ ಅನ್ನೋದಾದರೆ, ಆ ವ್ಯಕ್ತಿಯಲ್ಲಿ ಆವಾಗಿಂದ ಆವಾಗ ಚೇಂಜ್ ಆಗುವಂತಹ ಗುಣಗಳು ಇರೋದ್ರಿಂದ ನಿಮಗೆ ಹಲವಾರು ವಿಚಾರಗಳಲ್ಲಿ ನಿಮಗೆ ಬೇಜಾರುಗಳಾಗಿರುವಂತಹ ಸಾಧ್ಯತೆಗಳಿರುತ್ತೆ. ನೋಡಿ, ಈ ಪಿಕ್ಚರನ್ನು ನೀವು ನೋಡಿ, ಹಲವಾರು ಬಾರಿ ನೀವು ಕತ್ತಲೆಯಲ್ಲಿ ಇರುವಂತಹದ್ದು, ಅಂದರೆ ಏನು ಗೊತ್ತೇ ಆಗ್ತಾ ಇರಲ್ಲ ಪ್ರೀತಿಯ ವಿಚಾರದಲ್ಲಿ. ಸೊ ಒಂಥರ ಕನ್ಫ್ಯೂಸಿನಲ್ಲಿ ನಿಮ್ಮನ್ನ ಇಟ್ಟಿರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ಎಂಡಿಂಗು ಎಂಡಿಂಗು, ಸಪ್ರೇಷನ್ ಆಗೋಣ, ಅಡ್ಜಸ್ಟ್ ಆಗಲ್ಲ ನಿನಗೂ ನನಗೂ, ಈ ರೀತಿ ಹಲವಾರು ಮಾತುಗಳನ್ನು ಆಡಿರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಹೋಗ್ಲಿ ಬಿಡು, ಪ್ರೀತಿಯ ವಿಚಾರದಲ್ಲಿ ಇನ್ನೇನು ಅಡ್ಜಸ್ಟ್ಮೆಂಟ್ ಆಗಲ್ಲ ಬಿಡು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಪಾಡಿಗೆ ನೀವಿದ್ರೆ ಆಗ್ಲೂ ಕೂಡ ನಿಮ್ಮನ್ನ ಬಿಡೋದಿಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅತಿಯಾಗಿ ನಾನು ಪ್ರೀತಿಸ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಹೇಳ್ತಾ ನಿಮ್ಮ ಹಿಂದೆ ಹಿಂದೆಯೇ ತಿರುಗ್ತಾ ಇದ್ದಂತಹ ವ್ಯಕ್ತಿ ಪ್ರೀತಿಯನ್ನ ತೋರಿಸಿ ನಂತರ ಹಲವಾರು ಕ್ಲಾಶಸ್ಗಳನ್ನ ಮತ್ತೆ ಹಲವಾರು ವಿಚಾರಗಳಲ್ಲಿ ಡಿಸ್ಅಗ್ರಿಮೆಂಟ್ಸ್ಗಳನ್ನ ಅವರು ನಿಮ್ಗೆ ಮಾಡಿರ್ತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಕಾನ್ಸ್ಟೆಂಟ್ ಆಗಿ ಇರೋದಿಲ್ಲ, ಹಲವಾರು ಚೇಂಜಸ್ಗಳನ್ನ ಇವರು ಮಾಡ್ತಾನೆ ಇರ್ತಾರೆ. ಸೊ ಹೋಗ್ಲಿ ಬಿಡು ಅಂದ್ರೂ ಬಿಡೋದೂ ಇಲ್ಲ, ಹೋಗ್ಲಿ ಇರ್ಲಿ ಬಿಡು ಪ್ರೀತಿ ಅಲ್ವಾ ಅನ್ನೋದಾದ್ರೆ ಅಲ್ಲಿಯೂ ಕೂಡ ನಿಮ್ಮಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಸೊ ಮೇಲಿಂದ ಮೇಲೆ ಆರ್ಗ್ಯುಮೆಂಟ್ಸ್ಗಳನ್ನ ಮಾಡುವಂತಹದ್ದು, ಮತ್ತೆ ಅಲ್ಲಿಯೂ ಕೂಡ ಹರ್ಟ್ಗಳನ್ನ ಮಾಡುವಂತಹದ್ದು, ಮತ್ತೆ ಬೇಜಾರುಗಳನ್ನ ಮಾಡುವಂತಹ ರೀತಿಯಲ್ಲಿ ನಡ್ಕೋತಾ ಇರುವಂತಹ ಮೋಸಗಳು ಅವರು ಮಾಡ್ತಾ ಇರುವಂತಹದ್ದು. ನೆಕ್ಸ್ಟ್ ಕಾರ್ಡಿನಲ್ಲಿ ಬರುವಂತಹದ್ದು ಏನಂದ್ರೆ, ಪ್ರೀತಿಯ ವಿಚಾರದಲ್ಲಿ ತುಂಬಾ ಬರ್ಡನ್ಗಳನ್ನ ಮಾಡ್ತಾರೆ, ತುಂಬಾ ಮೇಲಿಂದ ಮೇಲೆ ಸ್ಟ್ರೆಸ್ ಮಾಡುವಂತಹದ್ದು, ಬರ್ಡನ್ ಮಾಡುವಂತಹದ್ದು, ಹಲವಾರು ಸ್ಟ್ರಗ್ಲಿಂಗ್ಗಳನ್ನ ಮಾಡೋ ತರ ಈ ವ್ಯಕ್ತಿ ನಿಮ್ಗೆ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನೀವು ಕರೆಕ್ಟಾಗಿ ನಿಮ್ಮ ಪ್ರೀತಿಯ ಹಲವಾರು ಸಿಚುಯೇಷನ್ಸ್ಗಳನ್ನ ನೀವು ಮೆಲುಕು ಹಾಕಿ ನೋಡಿದ್ರೆ ಗೊತ್ತಾಗತ್ತೆ, ಅಥವಾ ರಿಮೈಂಡ್ ಮಾಡಿ ನೋಡಿದ್ರೆ ನಿಮ್ಗೆ ಹಲವಾರು ವಿಚಾರಗಳ ಮಾಹಿತಿ ನಿಮ್ಗೆ ಖಂಡಿತವಾಗಿಯೂ ಸಿಗುತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ನಿಮ್ಗೆ ಓವರ್ ಬರ್ಡನ್ ಮಾಡುವಂತಹ ರೀತಿಯಲ್ಲಿ ಹಲವಾರು ಸ್ಟ್ರಗಲ್ಸ್ಗಳನ್ನ ನೀವು ಮಾಡ್ತಾನೆ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ.
ಮತ್ತೆ ಟೂ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬಂದಿತ್ತು. ಸೊ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ಈ ವ್ಯಕ್ತಿಗೆ ಅಟ್ರಾಕ್ಷನ್ಸ್ ಕಡಿಮೆ ಆಗೋದು, ಮತ್ತೆ ಈಗೇನು ಅಟ್ರಾಕ್ಷನ್ಸಿನ ಕಡೆ ಬರುವಂಥದ್ದು. ಅಂದರೆ ಈ ವ್ಯಕ್ತಿ ಇಲ್ಲಿಯೂ ಇರಲ್ಲ ಪ್ರೀತಿಯಲ್ಲಿ, ಅಲ್ಲಿಯೂ ಇರಲ್ಲ. ಸೊ ಒಂದು ರೀತಿಯಲ್ಲಿ ಪ್ರೀತಿಯ ವಿಚಾರದಲ್ಲಿ ಗೊಂದಲದ ರೀತಿಯಲ್ಲಿ ನಿಮ್ಮನ್ನ ಇಟ್ಟಿರುವಂತಹದ್ದು, ಕನ್ಫ್ಯೂಸಿನ ರೀತಿಯಲ್ಲಿ ನಿಮ್ಮನ್ನ ಇಟ್ಟಿರುವಂತಹದ್ದು, ಹಲವಾರು ರೀತಿಯ ಈ ರೀತಿಯ ಸಿಚುಯೇಷನ್ಸ್ಗಳನ್ನ ನಿಮಗೆ ಮಾಡಿರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ತುಂಬ ಜಾಸ್ತಿ ನೀವು ನಿಮ್ಮಿಬ್ಬರಲ್ಲಿಯೂ ಜಗಳಗಳು ಮೇಲಿಂದ ಮೇಲೆ ಆಗುವಂತಹದ್ದು. ಮತ್ತೆ ನೀವು ಆಲೋಚನೆ ಮಾಡುವಂತಹ ರೀತಿಗೂ ಮತ್ತೆ ಅವರು ಆಲೋಚನೆ ಮಾಡುವಂತಹ ರೀತಿಗೂ ತುಂಬ ವ್ಯತ್ಯಾಸಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಈ ವ್ಯತ್ಯಾಸಗಳಿಂದಲೇ ಹಲವಾರು ಬಾರಿ ನೀವು ಸೆಪ್ರೇಷನ್ ಆಗಿರ್ತೀರಾ, ಹಲವಾರು ಬಾರಿ ನಿಮ್ಮ ಫೋನನ್ನು ಬ್ಲಾಕಿಗೆ ಹಾಕಿರ್ತಾರೆ, ಹಲವಾರು ಬಾರಿ ಕಮ್ಯುನಿಕೇಶನ್ಸ್ ಗ್ಯಾಪ್ಗಳನ್ನ ಕೊಟ್ಟಿರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಫುಲ್ಫಿಲ್ಮೆಂಟ್ಗಳಾಗತ್ತೆ ಅಂತ ನೀವು ಕಾಯ್ತಾ ಇರಬೇಕೇ ಹೊರತು ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳಿಗಿಂತ ವ್ಯತ್ಯಾಸಗಳು ನಿಮ್ಮಿಬ್ಬರಲ್ಲಿ ಜಾಸ್ತಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಬ್ಬರು ಪ್ರೀತಿಗೋಸ್ಕರ ಬೇಕು ಬೇಕು ಅನ್ನುವಂತಹ ರೀತಿಯಲ್ಲಿ ಇದ್ರೆ, ಮತ್ತೆ ಪ್ರೀತಿಯಲ್ಲಿ ಏನಾಗ್ತಾ ಇದೆಯೋ ಅನ್ನುವಂತಹ ಭಯದಲ್ಲಿ ಒಬ್ಬರು ಇದ್ರೆ, ಪ್ರೀತಿಯ ವಿಚಾರದಲ್ಲಿ ನಿಮ್ಮ ವ್ಯಕ್ತಿ ಮಾತ್ರ ಅಟ್ರಾಕ್ಷನ್ಸಿನ ಕಡೆ ಹೋಗುವಂತಹದ್ದು. ಮತ್ತೆ ಕೆಲವೊಬ್ಬರಿಗೆ ಪೈಲ್ ನಂಬರ್ 1 ಅವರಿಗೆ ಥರ್ಡ್ ಪಾರ್ಟಿಯ ಟೆಂಪ್ಟೇಷನ್ ಅಲ್ಲಿ ಅವರು ಇರ್ತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಥರ್ಡ್ ಪಾರ್ಟಿಯ ಸಿಚುಯೇಷನ್ಸ್ಗಳಲ್ಲಿ ಟೆಂಪ್ಟೇಷನ್ಗಳು ಇದ್ದಾಗ ನಿಮ್ಮ ಕಡೆಗೆ ಗಮನ ಅನ್ನೋದು ಕಡಿಮೆ ಆಗುತ್ತೆ. ಯಾವಾಗ ನಿಮ್ಮ ಕಡೆಗೆ ಗಮನ ಅನ್ನೋದು ಕಡಿಮೆ ಆಗುತ್ತೋ ಆಗ ಬೇರೆ ಕಡೆ ಅಟ್ರಾಕ್ಷನ್ಸಿನಲ್ಲಿ ಇರ್ತಾರೆ. ಸೊ ಯಾವಾಗ ಬೇರೆ ಕಡೆಯಲ್ಲಿ ಗೊಂದಲಗಳು ಸೃಷ್ಟಿಯಾಗುತ್ತೋ ಆಗ ನಿಮ್ಮ ಕಡೆಯ ಅಟ್ರಾಕ್ಷನ್ಸ್ಗೆ ಬರುವಂಥದ್ದು. ಒಂದು ರೀತಿಯ ಕನ್ಫ್ಯೂಸಿನ ಸ್ಥಿತಿಯಲ್ಲಿ ನಿಮ್ಮನ್ನ ಇಟ್ಟಿರ್ತಾರೆ. ಆ ರೀತಿಯ ಮೋಸಗಳನ್ನ ನಿಮಗೆ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವ್ಯಕ್ತಿಯಿಂದ ಒಂದು ರೀತಿಯ ಸಮಾಧಾನ, ನೆಮ್ಮದಿ, ಮತ್ತೆ ಒಂದು ರೀತಿಯ ಸಾಮರಸ್ಯ ಅನ್ನೋದಕ್ಕಿಂತ ಕನ್ಫ್ಯೂಷನ್ಸು, ಗೊಂದಲಗಳು, ಬರ್ಡನ್ಗಳು, ಸ್ಟ್ರೆಸ್ಗಳು, ಮತ್ತೆ ಒಂದು ರೀತಿಯ ನೋವುಗಳು, ಮತ್ತೆ ಭಯ, ಇವೆಲ್ಲವೂ ಕೂಡ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಇವೆಲ್ಲವನ್ನ ಹುಟ್ಟು ಹಾಕಿರುವಂತಹದ್ದೇ ನಿಮ್ಮ ಪ್ರೀತಿಯ ವ್ಯಕ್ತಿ. ಸೊ ಪ್ರೀತಿ ಅಂದ್ರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಇರಬೇಕು, ನಿಷ್ಕಲ್ಮಶವಾಗಿರ್ಬೇಕು. ಮತ್ತೆ ನಾನು ಪ್ರೀತಿಸುವ ವ್ಯಕ್ತಿಯನ್ನ ಯಾವತ್ತೂ ಕೂಡ ನೋವಿಸಬಾರ್ದು, ನೋವನ್ನ ಕೊಡಬಾರ್ದು ಅನ್ನುವಂತಹ ಮನಸ್ಥಿತಿಗಳು ಅವರಲ್ಲಿ ಇರಬೇಕು. ಆ ರೀತಿಯ ಮನಸ್ಥಿತಿಗಳು ನಿಮ್ಮ ಪರ್ಸನ್ಗಳಿಗೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇದೇ ಅವರು ಮಾಡ್ತಾ ಇರುವಂತಹ ಮೋಸಗಳು, ಅಟ್ರಾಕ್ಷನ್ಸಿಗೋಸ್ಕರ ಬರುವಂತಹದ್ದು. ಅಟ್ರಾಕ್ಷನ್ಸ್ ಸ್ವಲ್ಪ ಕಡಿಮೆ ಆದರೆ ಅವರು ಬೇರೆ ಕಡೆ ತಮ್ಮ ಗಮನವನ್ನು ಕೊಡುವಂತಹ ರೀತಿಯಲ್ಲಿ ಅವರು ನಡ್ಕೋತಾ ಇರೋದ್ರಿಂದ ಹೌದು, ಪ್ರೀತಿಯ ಹೆಸರಿನಲ್ಲಿ ನಿಮ್ಮ ಪರ್ಸನ್ಗಳು ಮೋಸವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನ್ಗಳು ಮೋಸಗಳನ್ನು ಮಾಡ್ತಾ ಇದ್ದಾರಾ, ಏನು ಮೋಸಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye. Go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡಿಕೊಂಡಿದ್ದೀರೋ ಸೊ ಅವರಿಗೆ ನೋಡೋಣ ಯಾವ ರೀತಿಯ ಡೀಟೇಲ್ಸ್ಗಳು ಬರ್ತಾ ಇದೆ, ಮೋಸವನ್ನು ಮಾಡ್ತಾ ಇದ್ರೆ ಯಾವ ಯಾವ ಮೋಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಕಾರ್ಡ್ಸ್ಗಳನ್ನು ತಗೊಳ್ಳೋದ್ರ ಜೊತೆಗೆ ಕ್ಲಾರಿಫಿಕೇಶನ್ ಕಾರ್ಡ್ಸ್ಗಳನ್ನು ಕೂಡ ನಾನು ತಗೊಂಡಿದ್ದೀನಿ. ಓಕೆ, ಸೊ ಮೊದಲನೇ ಕಾರ್ಡಿನ ಸೊ ಪಿಂಕ್ ಕಲರ್ ಫ್ಲವರನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಬಂದಿರುವಂತಹದ್ದು ಮೊದಲನೇ ಕಾರ್ಡು ಸೆವೆನ್ ಆಫ್ ಕಪ್. ನಿಮ್ಮನ್ನ ಭ್ರಮೆಗಳಲ್ಲಿ ತಳ್ಳುವಂತಹದ್ದು ಜಾಸ್ತಿ ಆಗಿರುತ್ತೆ. ಮೊದಲನೆಯ ಮೋಸವೇ ನಿಮ್ಮನ್ನ ಭ್ರಮೆಗಳಲ್ಲಿ ಇಟ್ಟಿರುವಂತಹದ್ದು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅವರು ನಿಮ್ಮನ್ನ ಭ್ರಮೆಗಳಲ್ಲಿ ಇಟ್ಟಿರ್ತಾರೆ ಅಂದ್ರೆ, ಎಮೋಷನಲ್ ನೀಡ್ಸ್ಗಳು ನನಗೆ ಬೇಕು ಅನ್ನೋದು ನಿಮ್ಮ ಮನಸ್ಥಿತಿ, ಅಂತಹದ್ದನ್ನೇ ಎನ್ಕ್ಯಾಚ್ ಮಾಡ್ಕೊಳ್ಳುವಂತಹದ್ದು ಅವರ ಮನಸ್ಥಿತಿ. ಸೊ ಅಲ್ಲಿಗೆ ಯಾರು ಎಮೋಷನಲ್ ಆಗಿ ತುಂಬ ವೀಕ್ ಆಗಿರ್ತಾರೋ ಅಂತಹ ವ್ಯಕ್ತಿಗಳನ್ನ ನಾನು ಕ್ಯಾಚ್ ಮಾಡ್ತೀನಿ ಅನ್ನುವಂತಹ ರೀತಿಯ ಮನಸ್ಥಿತಿ ಇರೋದ್ರಿಂದ, ನೀವು ಎಮೋಷನಲ್ ನೀಡ್ಸ್ಗಳ ಬಗ್ಗೆ ನೀವು ಗಮನವನ್ನು ಕೊಟ್ಟಿದ್ರಿಂದ ಪ್ರೀತಿಯ ಹೆಸರಿನಲ್ಲಿ ನಿಮಗೆ ಖಂಡಿತವಾಗಿಯೂ ಮೋಸ ಹೋಗ್ತಾ ಇದ್ದೀರಾ. ಸೊ ನೀವು ನನ್ನ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಬ್ಬ ವ್ಯಕ್ತಿ ಬೇಕು, ಮತ್ತು ನನಗೆ ನನ್ನ ಫೀಲಿಂಗ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು, ನನ್ನ ಫೀಲಿಂಗ್ಸ್ಗೆ ಒಂದು ಸ್ಪಂದಿಸುವಂತಹ ವ್ಯಕ್ತಿ ಬೇಕು ಅಂದಾಗ, ಬೇಕು ಅಂತ ನೀವು ಯಾವಾಗ ಮುಂದಕ್ಕೆ ಬಂದ್ರೋ ಆಗ ಆ ವ್ಯಕ್ತಿ ನಿಮ್ಮ ವೀಕ್ನೆಸ್ಸನ್ನು ಅವರು ಹಿಡಿದ್ರು. ಸೊ ಹೌದು, ನಿಮ್ಮನ್ನು ಭ್ರಮೆಗಳಲ್ಲಿ ತಳ್ಳಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದೇನು, ಭ್ರಮೆಗಳಲ್ಲಿ ತಳ್ಳಿರೋದ್ರ ಜೊತೆಗೆ ನಿಮ್ಮ ಲೈಫನ್ನು ಅವರು ತುಂಬ ಡಿಸ್ಟರ್ಬ್ ಮಾಡಿರುವಂತಹ ಸಾಧ್ಯತೆಗಳು ಇದೆ. ಸೊ ಯಾಕೆ ಎಂದಾಗ, ಯಾರ ಲೈಫಿನಲ್ಲಿ ಪ್ರೀತಿಯ ಕೊರತೆ ಇರುತ್ತೋ ಆ ವ್ಯಕ್ತಿಯ ಲೈಫಿಗೆ ಪ್ರೀತಿಯ ಹೆಸರಿನಲ್ಲಿ ಎಂಟ್ರಿಯನ್ನು ಕೊಡೋದು ಬಹಳ ಈಸಿ ಆಗಿರುತ್ತೆ. ಸೊ ಅದೇ ಕೆಲಸವನ್ನೇ ನಿಮ್ಮ ಪರ್ಸನ್ಗಳು ಕೂಡ ಮಾಡಿರುವಂತಹದ್ದು ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತದೆ. ಸೊ ಹಲವಾರು ವಿಚಾರಗಳಲ್ಲಿ ನಿಮಗೆ ಒಂದು ರೀತಿಯ ಭಿನ್ನಾಭಿಪ್ರಾಯಗಳು ಮತ್ತು ಕ್ಲಾಶಸ್ಗಳು ಆಗಿರುವಂತಹ ಸಾಧ್ಯತೆಗಳು ಇದೆ. ಸೊ ಮತ್ತೆ ಇನ್ನೊಂದು ಏನು ಅಂದರೆ, ಮೇಲಿಂದ ಮೇಲೆ ಡಿಸ್ಟರ್ಬಿಂಗನ್ನು ಮಾಡುವಂತಹದ್ದು ಇದು ಅವರು ಮಾಡ್ತಾ ಇರುವಂತಹ ಮೋಸಗಳ ಪಟ್ಟಿಯಲ್ಲಿ ಮತ್ತೊಂದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಿಮಗೆ ಬಂದಿರುವಂತಹದ್ದೇನು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಈ ವ್ಯಕ್ತಿ ತುಂಬಾ ಸೆಲ್ಫಿಶ್ ಆಗಿ ನಡ್ಕೊಳ್ಳುವಂತಹದ್ದು. ಸೊ ತುಂಬಾ ಸೆಲ್ಫಿಶ್ ಆಗಿ ಇರೋದ್ರಿಂದ ಪ್ರೀತಿಯಲ್ಲಿ ನಂಬಿಸುವಾಗ ಬಹಳಷ್ಟು ನಿನ್ನನ್ನು ಎಂಥ ಪ್ರೆಸೆಂಟಬಲ್ ಆದಂತಹ ಪ್ರೀತಿ ಅಂದ್ರೆ ಇದು ಯಾವುದೇ ಕಾರಣಕ್ಕೂ ನಿಮಗೆ ಎಲ್ಲಿಯೂ ಕೂಡ ಒಂದು ಚಿಕ್ಕ ಡೌಟು ಕೂಡ ಬರಲಿಲ್ಲ. ಸೊ ಪ್ರೀತಿಯಲ್ಲಿ ಬಹಳ ಬೇಗ ಎಂಟ್ರಿ ಕೊಡೋದಕ್ಕೆ ಈಸಿ ಆಯಿತು ನಿಮಗೆ. ಆದರೆ ಯಾವ ಪ್ರೀತಿಯ ಕಡೆಗೆ ಹೋದ್ರಿ ಅಂದ್ರೆ ಒಬ್ಬ ವ್ಯಕ್ತಿಯ ಸೆಲ್ಫಿಶ್ ತುಂಬಿದಂತಹ ವ್ಯಕ್ತಿಯ ಪ್ರೀತಿಯ ಕಡೆಗೆ ನೀವು ಹೋದ್ರಿ. ಸೊ ವ್ಯಕ್ತಿ ತುಂಬಾ ಸೆಲ್ಫಿಶ್ ಆಗಿ ಇರೋದ್ರಿಂದ ಸೊ ಅವರ ಸ್ಯಾಟಿಸ್ಫ್ಯಾಕ್ಷನ್ಸಿನ ಬಗ್ಗೆ ಮಾತ್ರವೇ ಅವರು ಗಮನವನ್ನ ಕೊಡ್ತಾರೆ, ಅವರ ಪ್ರೀತಿಯ ಪ್ಯಾಷನ್ನಿನ ಬಗ್ಗೆ ಮಾತ್ರ ಗಮನವನ್ನ ಕೊಡ್ತಾರೆ. ನೆಕ್ಸ್ಟ್, ಆ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ಮತ್ತಿನ್ಯಾವ ಮೋಸವನ್ನ ಮಾಡ್ತಿದ್ದಾರೆ ಅನ್ನೋದಾದ್ರೆ overcoming and moving forward. So ಬಂದು ಹೋಗುವಂತಹ ವ್ಯಕ್ತಿ, ಸೊ ಕಾನ್ಸ್ಟೆಂಟ್ ಆಗಿ ಇರುವಂತಹವರಲ್ಲ. ಅಂದ್ರೆ ಮೇಲಿಂದ ಮೇಲೆ ಡಿಸ್ಟರ್ಬ್ ಮಾಡೋದು ಹೋಗೋದು, ಡಿಸ್ಟರ್ಬ್ ಮಾಡೋದು ಹೋಗೋದು, ಡಿಸ್ಟರ್ಬ್ ಮಾಡೋದು ಹೋಗೋದು, ಈ ರೀತಿಯ ವ್ಯಕ್ತಿತ್ವ ಅವರಲ್ಲಿ ಇರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಅವರು ಖಂಡಿತವಾಗಿಯೂ ಬಿಡ್ತಾ ಇಲ್ಲ. ಸೊ ಆ ವ್ಯಕ್ತಿ ಬಂದು ಹೋಗಿ ಮಾಡ್ತಾ ಇರೋದ್ರಿಂದ ನಿಮ್ಮ ಲೈಫಿನಲ್ಲಿ ಹಲವಾರು ಡಿಸ್ಟರ್ಬೆನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇರೋದು, ಕಾಯುವಿಕೆಯಲ್ಲಿಯೇ ಇರೋದು, ಹೆದರಿಕೆಯಲ್ಲಿ ಇರೋದು, ಅಳ್ತಾ ಇರೋದು, ಭಾವನೆಗಳಿಗೆ ಯಾವಾಗ ಸ್ಪಂದಿಸ್ತಾರೋ ಅಂತ ಕಾಯ್ತಾ ಇರೋದು, ಈ ರೀತಿಯ ಹಲವಾರು ಸಿಚುಯೇಷನ್ಸ್ಗಳನ್ನ ಹುಟ್ಟಾಕಿರುವಂತಹ ವ್ಯಕ್ತಿ ಅವರಾಗಿರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಒಂದು ರೀತಿಯಲ್ಲಿ ರಿಯಲ್ ಆದಂತಹ ಪ್ರೀತಿಯನ್ನ, ನಿಷ್ಕಲ್ಮಶವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ಕೊಡ್ತಾ ಇದ್ರು ಆ ವ್ಯಕ್ತಿಗೆ ಸೆಲ್ಫ್ ಸಫಿಷಿಯೆಂಟ್, ಯಾವ ವಿಚಾರವಾಗಿ ನನಗೆ ಸೆಲ್ಫ್ ಸಫಿಷಿಯೆಂಟ್ ಆಗಿರುತ್ತೋ ಅಲ್ಲಿವರೆಗೂ ಇಲ್ಲಿರ್ತೀನಿ ಈ ಪ್ರೀತಿಯಲ್ಲಿ. ಯಾವಾಗ ಇಲ್ಲಿ ನನಗೆ ಕಷ್ಟ ಆಗುತ್ತೋ ಅಥವಾ ನನಗೆ ಇಲ್ಲಿ ಏನಾದರೂ ವ್ಯತ್ಯಾಸಗಳಾಗುತ್ತೋ ನಾನು ಈ ಪ್ರೀತಿಯಲ್ಲಿ ಇರಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇಟ್ಕೊಂಡಿರ್ತಾರೆ. ಈ ಚಿತ್ರವನ್ನ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗಲ್ವಾ? ಸೊ ಎಷ್ಟು ಕಾಳಜಿಯಿಂದ ನೀವು ಪ್ರೀತಿಯನ್ನ ಗಮನಿಸ್ತಿರ್ತೀರೋ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ, ಪ್ರೀತಿಯಲ್ಲಿ ಅಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ, ನಾನು ಅದರ ಬಗ್ಗೆಯೂ ಗಮನವನ್ನ ಕೊಡಬೇಕು ಅನ್ನೋದಲ್ಲ ಆ ವ್ಯಕ್ತಿಯಲ್ಲಿ ರಿವರ್ಸ್ಡ್ ಲವ್ ಅನ್ನು ರೆಪ್ರೆಸೆಂಟ್ ಮಾಡ್ತದೆ. ನೀವು ಎಷ್ಟು ಪ್ರೀತಿಯನ್ನ ತೋರಿಸಿದ್ರು ಆ ವ್ಯಕ್ತಿ ಇರೋದೇ ಹಾಗೆ, ಆ ವ್ಯಕ್ತಿಯಲ್ಲಿ ಚೇಂಜಸ್ ಅನ್ನೋದು ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ನೆಕ್ಸ್ಟು ಪ್ರೀತಿಯಲ್ಲಿ ಜೆನ್ಯೂನ್ ಆಗಿ ಪ್ರೀತಿಯನ್ನು ಕೊಡುವಂತಹ ವಿಚಾರಗಳಿಗೆ ನೀವು ಎಷ್ಟೇ ಟೈಮನ್ನು ಕೊಟ್ಟರು, ಮತ್ತೆ ಎಷ್ಟೇ ಫೀಲಿಂಗ್ಗಳನ್ನು ಶೇರ್ ಮಾಡಿಕೊಂಡ್ರು, ಎಷ್ಟೇ ಅವರಿಗೆ ಸಹಾಯವನ್ನು ಮಾಡಿದ್ರು ಅದು ಯಾವುದೂ ಕೂಡ ವರ್ಕ್ ಆಗೋದೇ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹಾನೆಸ್ಟ್ ಆಗಿದ್ದೀನಿ, ಡಿಸಿಪ್ಲಿನ್ ಆಗಿದ್ದೀನಿ ಅಂತ ಹೇಳ್ತಾ ಪ್ರೀತಿಯ ವಿಚಾರದಲ್ಲಿ ಮುಖವಾಡವನ್ನು ಹಾಕೊಂಡಿರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ನೋಡಿ, King of Swords honest and discipline ಅನ್ನು ರೆಪ್ರೆಸೆಂಟ್ ಮಾಡಿದ್ರೆ ಕ್ಲಾರಿಫಿಕೇಶನ್ ಅಲ್ಲಿ ಡೆವಿಲ್ ಕಾರ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ವ್ಯಕ್ತಿ ಹಾನೆಸ್ಟ್ ಅಂಡ್ ಡಿಸಿಪ್ಲಿನ್ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಹತ್ರ ಪ್ರಿಟೆಂಡ್ ಮಾಡ್ತಾ ಆ ವ್ಯಕ್ತಿ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ವ್ಯಕ್ತಿಯಲ್ಲಿ ಹಲವಾರು ರೀತಿಯ ಒಂದು ರೀತಿಯ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಯೋಚನೆ ಮಾಡುವಂತಹದ್ದು, ಅಯ್ಯೋ ಪ್ರೀತಿಸ್ತಾ ಇದ್ದಾರೆ, ನಾನು ಜೆನ್ಯೂನ್ ಆಗಿರಬೇಕು, ಆ ಮನಸ್ಥಿತಿ ಏನು ಇಲ್ಲ. ಮತ್ತೆ ಈ ವ್ಯಕ್ತಿಯಲ್ಲಿ ಕೋಪವೇ ಜಾಸ್ತಿ. ಮತ್ತೆ ಇನ್ನೊಂದು ಏನು ಅಂದರೆ ಪ್ರಿಟೆಂಡ್ ಮಾಡೋದು ಜಾಸ್ತಿ ಈ ವ್ಯಕ್ತಿಯಲ್ಲಿ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಷ್ಕಲ್ಮಶವಾದ ಪ್ರೀತಿಯನ್ನು ನೀವು ಎಷ್ಟೇ ಕೊಟ್ರು ಕೂಡ ಆ ವ್ಯಕ್ತಿ ಮಾತ್ರ ನಿಮ್ಮನ್ನು ಪ್ರೀತಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮನ್ನು ಭ್ರಮೆಯಲ್ಲಿ ಇಡುವಂತಹದ್ದು, ಕ್ಷುಲ್ಲಕ ಕಾರಣಗಳಿಗೋಸ್ಕರವಾಗಿ ನಿಮ್ಮ ಹತ್ರ ಜಗಳ ಆಡಿ ನಿಮ್ಮ ಹತ್ರ ದೂರ ಹೋಗುವಂತಹದ್ದು, ಮತ್ತೆ ನಿಮ್ಮ ಲೈಫಿನಲ್ಲಿ ದೂರ ಹೋದ್ರವ್ರು ಹೋಗ್ತಾರಾ ಬಿಡು ಹೋಗ್ಲಿ ಅಂದ್ರೆ ಇಲ್ಲ, ವಾಪಸ್ ರಿಟರ್ನ್ ಆಗೋದು, ಬರೋದು ಹೋಗೋದು ಅನ್ನುವಂತಹ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಸೊ ಯಾವುದೇ ರೀತಿಯ ಕ್ಲಾರಿಟಿಗಳು ಇಲ್ಲದೆ ನಿಮ್ಮನ್ನು ಒದ್ದಾಡೋ ರೀತಿಯಲ್ಲಿ ಮಾಡ್ತಾರೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೌದು, ಪೈಲ್ ನಂಬರ್ 2 ಅವರಿಗೂ ಕೂಡ ಮೋಸವನ್ನ ಮಾಡ್ತಾ ಇರ್ತಾರೆ. ಸೊ ಹಾಗಿದ್ರೆ ಸಿಚುಯೇಷನ್ ಕಾರ್ಡಿನ ಮೂಲಕ ಏನು ಅನ್ನೋದಾದ್ರೆ, ಎಷ್ಟೇ ರಿಸ್ಕ್ ಆಗಲಿ ಪ್ರೀತಿಯನ್ನು ನಾನು ಉಳಿಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಇದರಲ್ಲಿ ಮೋಸಗಳಿದೆ ಅನ್ನುವಂತಹದ್ದು ಒಂದು ಬರ್ತಾ ಇದ್ರೆ, ಈ ಪ್ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದನ್ನೇ ಕಳ್ಕೊತೀರ. Because ಆ ವ್ಯಕ್ತಿ ಎಗೇನ್ ಬಂದು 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 ಹೋಗಿ ಮಾಡ್ತಾ ಇರೋದ್ರಿಂದ ಸೊ ಹಲವಾರು ರೀತಿಯ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ನಿಮಗೆ ಹೊರಟೋಗ್ತಾ ಇರತ್ತೆ. ಯಾಕೆಂದರೆ ಇದನ್ನು ನಂಬೇಕಾ ಬೇಡವಾ, ಯಾವತ್ತಪ್ಪ ಈ ಪ್ರೀತಿಯನ್ನು ನಾನು ಕಳ್ಕೊಂಡ್ಬಿಡ್ತೀನಿ, ಹೇಗಪ್ಪ ನಾನಿರೋದು, ಅವರನ್ನ ಬಿಟ್ಟಿರೋಕ್ಕಾಗಲ್ಲ, ಆದರೆ ಅವರು ನನ್ನ ಹತ್ರ ಬರ್ತಾ ಇಲ್ಲ, ಸೊ ನಾನು ಏನು ಮಾಡೋದು ಅನ್ನುವಂತಹ ಕಾದು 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 ಹಾಗೇನೆ ನಿಮ್ಮ ಕಾನ್ಫಿಡೆನ್ಸ್ ಅನ್ನೋದು ಕಳ್ಕೊತಾ ಇರ್ತೀರ. ಸೊ ಇನ್ನೊಂದೇನೆಂದರೆ ಸೆಲ್ಫ್ ಸ್ಯಾಬಟೇಜ್ ಆಗುವಂತಹದ್ದು ಮತ್ತು ಈಗೋ, ಫಿಯರ್, ಫ್ರಸ್ಟ್ರೇಷನಲ್ಲಿ ಇರುವಂತಹದ್ದು. ಹೌದು, ಇದೆಲ್ಲವನ್ನ ಹುಟ್ಟಾಕಿರುವಂತಹದ್ದು ನಿಮ್ಮ ಪ್ರೀತಿಯ ವ್ಯಕ್ತಿಯೇ. ಸೊ ಅಲ್ಲಿಗೆ ಮುಖವಾಡವನ್ನ ಹಾಕ್ಕೊಂಡು ಬಂದು ಇಷ್ಟೆಲ್ಲ ಸಿಚುಯೇಷನ್ಸ್ಗಳನ್ನು ಕ್ರಿಯೇಟ್ ಮಾಡಿ ಅವರ ಲೈಫನ್ನು ಡಿಸ್ಟರ್ಬ್ ಮಾಡ್ತಾ ಇರುವಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಮನಸ್ಸಿನಿಂದ ಮತ್ತೆ ನಿಷ್ಕಲ್ಮಶವಾದಂತಹ ಹೃದಯದಿಂದ ಅತಿಯಾದ ನಂಬಿಕೆಯಿಂದ ನೀವು ಯಾರನ್ನ ನಂಬಿದ್ರೋ ಅವರೇ ಪ್ರೀತಿಯ ಹೆಸರಿನಲ್ಲಿ ಮೋಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಈ ತರಹದ ಕೆಲವು ಡೀಟೇಲ್ಸ್ಗಳು ನಿಮಗೆ ಬೇಕಿದ್ರೆ ಅಥವಾ ನಿಮ್ಮ ಪರ್ಸನಲಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಕ್ಲಾರಿಟಿಗಳು ಬೇಕಿದ್ರೆ ಖಂಡಿತವಾಗಿಯೂ ನೀವು ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಅಥವಾ ಇರುವಂತಹ ಗೊಂದಲಗಳಿಗೆ ಕ್ಲಾರಿಟಿಯನ್ನು ತಗೋಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್, ಬಾಯ್. ಓಕೆ.